ಒಂದು ಸಮಸ್ಯೆ ಪರಿಹರಿಸಲಿಕ್ಕೆ ಎರಡು ವಿಧಾನ ಇದೆ. ಒಂದು, ಆ ಸಮಸ್ಯೆಯ ಬಗ್ಗೆ ಅಳ್ತಾ ಕೂತ್ಕೊಳ್ಳೋದು, ಸಮಸ್ಯೆಯ ಬಗ್ಗೆ <clears throat> complaint ಮಾಡ್ತಾ ಕೂತ್ಕೊಳ್ಳೋದು. ಇನ್ನೊಂದು, ಆ ಸಮಸ್ಯೆಯ ಬಗ್ಗೆ ನಮ್ಮಿಂದ ಏನಾಗತ್ತೆ ಅದನ್ನ ಪ್ರಯತ್ನ ಪಡೋದು. ನಮ್ಮ ದೇಶದಲ್ಲಿ ರಾಜಕೀಯ ಅನ್ನೋದು ಎಲ್ಲರ ಬಾಳಿನ ಮೇಲೆ ಇಂಪ್ಯಾಕ್ಟ್ ಆಗ್ತಾ ಇದೆ. ನಮ್ಗೆ ಇಷ್ಟ ಇದೆಯೋ ಇಲ್ವೋ, ನೀವು ವೋಟ್ ಮಾಡ್ತಿರೋ ಇಲ್ವೋ, ಆದ್ರೆ ನಮ್ಮ ರಾಜಕಾರಣಿಗಳು ಮಾಡುವಂತಹ ಎಲ್ಲಾ ಒಂದು ಪಾಲಿಸಿಗಳು ನಮ್ಮ ಜೀವನದ ಮೇಲೆ ಪರಿಣಾಮ ಬೀಳುತ್ತೆ. ಪುಟ್ಟ ಮಗುವಿನಿಂದ ಹಿಡಿದು ಹಿರಿಯ ಮುದುಕರವರೆಗೆ ಈ ದೇಶದಲ್ಲಿ ಅದು ಸಾಮಾನ್ಯ, ಅಥವಾ ಯಾವುದೇ ದೇಶದಲ್ಲಿ ಸಾಮಾನ್ಯ. ಆದ್ರೆ ಇವತ್ತು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ರಾಜಕಾರಣಿಗಳು ಜನಗಳನ್ನ ನಿಜವಾಗಿಯೂ ಪ್ರತಿನಿಧಿಸ್ತಾ ಇದ್ದಾರೋ ಇಲ್ವೋ ಅನ್ನೋದು ಪ್ರಶ್ನೆ. ಎಷ್ಟೋ ಸಲ ನಮ್ಗನ್ಸುತ್ತೆ ಇವರಿಗೆ ಜನರ ಸಮಸ್ಯೆನೇ ಅರಿವಾಗೋದಿಲ್ಲ. ಅದು ಯಾವುದೇ ಪಕ್ಷ ಇರ್ಬೋದು, ಅವರು ಅಲ್ಲಿ ಹೋದ್ಮೇಲೆ ಮಾಡೋದೇ ಒಂದು, ಇಲ್ಲಿ ನಮ್ಮ ಎದುರಿಗೆ ಬಂದಾಗ ವೋಟ್ ಕೇಳೋವಾಗ ಹೇಳೋದೇ ಒಂದು ಆಗ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ನಾವು ಎಷ್ಟರ ತನಕ ಈ ರೀತಿ ಸುಮ್ಮನೆ ಕುತ್ಕೊಳ್ಳೋಕ್ಕಾಗತ್ತೆ? ನಮ್ಗೆ ಕೆಲವೊಂದ್ಸಲ ಅನ್ಸುತ್ತೆ, ಇರೋ ಯಾವ ಪಕ್ಷವೂ ಕೂಡ ನಮ್ಗೆ ನಮ್ಮ ಬಗ್ಗೆ ಯೋಚನೆ ಮಾಡೋದಿಲ್ಲ, ನಮ್ಮ ಬಗ್ಗೆ ಕಾಳಜಿ ಇಲ್ಲ. ಕುಂಭಮೇಳನೇ ನೋಡಿ, ಅಲ್ಲಿ ಅಷ್ಟು ದೊಡ್ಡ ಕಂದಕ ಇದೆ. ಒಂದು ದೊಡ್ಡವರಿಗೆ, ಪಾಲಿಟಿಷಿಯನ್ಸ್ಗೆ, ಶ್ರೀಮಂತರಿಗೆ, ವಿಐಪಿಗಳಿಗೆ ಇರೋ ಒಂದು ಸಾಲೇ ಬೇರೆ. ಸಾಮಾನ್ಯ ಜನರು ಪಾಪ ಕೊಳೆ ಕೊಚ್ಚೆಯಲ್ಲಿ ಅಲ್ಲಿ ಅವರು ಸ್ನಾನ ಮಾಡಬೇಕಾದ ಪರಿಸ್ಥಿತಿ. ಇದು ಈ ಕಂದರ ಬರೀ ಕುಂಭಮೇಳಕ್ಕೆ ಸೀಮಿತ ಅಲ್ಲ, ಎಲ್ಲಾ ಕ್ಷೇತ್ರದಲ್ಲೂ ಆಗ್ಬೋದು. ಸೊ ಇದ್ರ ಬಗ್ಗೆ ಒಂದು <clears throat> ನಾವು ಕಂಪ್ಲೇಂಟ್ ಮಾಡ್ತಾ ಕೂತ್ಕೊಳ್ಬೋದು, ಅಥವಾ ಅದರ ಬಗ್ಗೆ ನಮ್ಮಿಂದ ಏನಾಗತ್ತೆ. ಇವಾಗ ನಮ್ಗೆ ಯಾವುದೂ ಕೂಡ ನಮ್ಮನ್ನ ಪ್ರತಿನಿಧಿಸೋ ಒಂದು ರಾಜಕೀಯ ಸಂಘಟನೆಯೇ ಇಲ್ಲ ಅಂತ ಹೇಳಿದ್ರೆ ನಮ್ಮ ಮುಂದೆ ಇರುವಂತಹ ದಾರಿ ಬಹು ಸುಲಭ. ನಾವೇ ಒಂದು ರಾಜಕೀಯ ಸಂಘಟನೆಯನ್ನ ಮಾಡೋದು. ನಮ್ಗೆ ಯಾವ ರೀತಿಯ ಜನರಿಗೆ ಬೇಕಾದ ಜನಪರವಾದಂತಹ ಪಾಲಿಸಿಗಳನ್ನ ಮಾಡಲಿಕ್ಕೆ ನಮ್ಮಿಂದನೇ ಒಂದು ಪ್ರಯತ್ನ ಆಗಬೇಕು. ರಾಜಕೀಯ ಅನ್ನೋದು ಇವತ್ತು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಆ ರಾಜಕಾರಣಿಗಳ ಮಕ್ಕಳೇ, ಅವರ ಮುಂದಿನ ವಂಶಸ್ಥರೇ ಬಂದು ಮತ್ತೆ ಆ ಇದರಲ್ಲಿ ಸ್ಥಾನದಲ್ಲಿ ಕೂತ್ಕೊಳ್ಳೋದು. ಅವರಿಗೆ ಆ ರಾಜಕೀಯ ಅನುಭವ ಇದೆಯೋ ಇಲ್ವೋ ಗೊತ್ತಿಲ್ಲ. ಎಷ್ಟೋ ಜನ ರಾಜಕಾರಣಿಗಳನ್ನು ನೋಡ್ಬೋದು, ಅವರ ಮಕ್ಕಳು ಎಲ್ಲೆಲ್ಲೋ ಕಲ್ತು ಬಂದಿರ್ತಾರೆ. ಅವರಿಗೆ ಈ ದೇಶದ ತಳ ಸಾಮಾನ್ಯರ ಬಗ್ಗೆ ಅರಿವು, ಕಾಳಜಿ ಯಾವುದೂ ಇಲ್ಲ. ಸೊ ಹಾಗಿರುವಾಗ ಇಂಥವ್ರು ನಮ್ಮ ಬಗ್ಗೆ ಎಷ್ಟು ಪ್ರಶ್ನೆ ಕೇಳ್ತಾರೆ? ಅವ್ರು ಕೇಳೋದಿಲ್ಲ, ಅವರಿಗೆ ಗೊತ್ತೇ ಇಲ್ಲ. ಅವರೊಂದು ಗೇಟೆಡ್ ಕಮ್ಯುನಿಟಿಯ ಒಳಗೆ ಕೂತ್ಕೊಂಡಿರ್ತಾರೆ. ಅವರಿಗೆ ನಮ್ಮಂಥವರ ಸಾಮಾನ್ಯರ ಪರಿಸ್ಥಿತಿ, ಜನ ಸಾಮಾನ್ಯರ ಸುಖ ಕಷ್ಟಗಳು ಕೂಡ ಗೊತ್ತಾಗೋದಿಲ್ಲ ಅವರಿಗೆ. ಅವರ ಪ್ರಕಾರ ಬರೇ 1% ಏನಿದೆ, ಅಂಬಾನಿಯ ದೊಡ್ಡ ಗಾತ್ರದ ಒಂದು ವಿವಾಹವನ್ನ ನೋಡಿ ನಮ್ಮ ದೇಶ ಆಲ್ಮೋಸ್ಟ್ ವಿಶ್ವಗುರು ಆಗಿದೆ ಅಂತ ಹೇಳ್ಕೊಂಡು ಅನ್ಕೊಳ್ಳೋ ಜನನೇ ಇವತ್ತು ಜಾಸ್ತಿ. ಸೊ ಅಂಥವರು ನಮ್ಮ ಪ್ರತಿನಿಧಿಗಳು. ಸೊ ಇದನ್ನು ನಾವು ಬದಲಾಯಿಸಬೇಕಾದ್ರೆ ನಮ್ಮ ನಿಮ್ಮಂತಹ ಸಾಮಾನ್ಯರು ರಾಜಕೀಯಕ್ಕೆ ಬರಬೇಕು. ನಾವು ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಈ ದೇಶದಲ್ಲಿ ನಾವು ರಾಜಕಾರಣವನ್ನು ಒಂದು ಸಣ್ಣ ಗ್ರೂಪಿಗೆ ಬಿಟ್ಕೊಟ್ಟಿದ್ದೇವೆ. ಅವರೇ ಮಾಡ್ಕೊಂಡು ಹೋಗ್ಲಿ, ಅದು ಕೊಳಕು, ಅದು ಅಲ್ಲಿರೋರೆಲ್ಲರೂ ಕೆಟ್ಟವರು ಅಂತ ಹೇಳ್ಕೊಂಡು. ಅದನ್ನ ಬದಲಾಯಿಸಬೇಕಾದ್ರೆ ಜನಸಾಮಾನ್ಯರು ನಿಜವಾಗಿಯೂ ರಾಜಕಾರಣಕ್ಕೆ ಬರಬೇಕು. ಈ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ಆಗುತ್ತಿರುವಂತಹ ಒಂದು ಹೊಸ ಪ್ರಯತ್ನ ಜಾಗೃತ ಕರ್ನಾಟಕ. ಸೊ ನಿಮ್ಗೆ ಈ ಸಂಘಟನೆಯ ಬಗ್ಗೆ ಜಾಸ್ತಿ ಮಾಹಿತಿ ಬೇಕಾದ್ರೆ, ಈ ಸಂಘಟನೆಯಲ್ಲಿ ನೀವು ಭಾಗವಹಿಸಬೇಕಾದ್ರೆ, ಈ ಸಂಘಟನೆಯ ಅಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಬೇಕಾದ್ರೆ ದಯವಿಟ್ಟು ಈ ವಿಡಿಯೋದಲ್ಲಿ ಹಾಕಿರುವಂತಹ ನಂಬರಿಗೆ ಕಾಲ್ ಮಾಡಿ ಹಾಗೂ ಇಲ್ಲಿರುವಂತಹ ಗೂಗಲ್ ಫಾರ್ಮ್ ಅನ್ನ ಭರ್ತಿ ಮಾಡಿ ನಮಗೆ ಕಳಿಸಿ. ಯಾಕಂತ ಹೇಳಿದ್ರೆ ಇದು ಒಂದು ಕರ್ನಾಟಕದಲ್ಲಿ ಹೊಸ ಪ್ರಯತ್ನ. ಇಂತಹ ಪ್ರಯತ್ನಗಳು ಬೇಕೇ ಬೇಕು. ಅದು ಸಫಲತೆ ಆಗ್ಬೇಕಾದ್ರೆ ನಮ್ಮ ನಿಮ್ಮಂಥವರು ಅದರಲ್ಲಿ ಪಾಲ್ಗೊಳ್ಳಲೇಬೇಕು. ಇಲ್ಲದಿದ್ರೆ ನಮ್ಮ ಧ್ವನಿಯನ್ನ ಯಾರು ಹೇಳೋರೇ ಇಲ್ಲ, ಕೇಳೋರೇ ಇಲ್ಲ ಅಂತ ಹೇಳಿ ಆಗತ್ತೆ. ಸೊ ನಾವು ಇರೋವರ ಬಗ್ಗೆ ಕಂಪ್ಲೇಂಟ್ ಮಾಡ್ತಾ ಕೂತ್ಕೊಳ್ಳೋದಕ್ಕಿಂತ ನಮ್ಗೆ ಏನ್ ಬೇಕಾ ಅದರ ಬಗ್ಗೆ ಈ ರೀತಿಯಲ್ಲಿ ನಾವು ಶ್ರಮ ವಹಿಸೋದು, ಪ್ರಯತ್ನ ಪಡೋದು ನಿಜವಾಗಿಯೂ ಇವತ್ತು ಆಗ್ಬೇಕಾದ ಕೆಲಸ ಅಂತ ಹೇಳಿ ನನ್ನ ಅಭಿಪ್ರಾಯ, ನನ್ನ ಅನಿಸಿಕೆ. ಸೊ ನಾನು ಜಾಗೃತ ಕರ್ನಾಟಕದ ಪಾರ್ಟ್. ಸೊ ನೀವು ಕೂಡ ಇದರಲ್ಲಿ ಬನ್ನಿ, ಭಾಗವಹಿಸಿ. Thank you.